ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೆನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ, ವಿಕ್ರಮ್ ಮತ್ತು ಲಿಖಿತ ಮೂರು ಜನ ಅಂಗಡಿಯಲ್ಲಿರಬೇಕಾದ್ರೆ ವೇದ ವಿಕ್ರಮ್ನ ಹತ್ರ ಕೇಳ್ತಾಳೆ, ವಿಕ್ರಮ್, ನೀನು ಯಾರನ್ನ ಲವ್ ಮಾಡ್ತಾ ಇದ್ದೀಯಾ ಅಂತ ನನಗೆ ಅನಿಸ್ತಾ ಇದೆ. ನೀನು ಲವ್ ಯಾರನ್ನೇ ಮಾಡ್ತಾ ಇದ್ರು ಹೇಳು ನನ್ನ ಜೊತೆ, ನಾನು ಅವ್ರ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ನಿಜವಾಗ್ಲೂ ಹೌದಾ ಬೇತಾಳ, ನೀನು ಅವ್ರ ಜೊತೆ ಮದುವೆ ಮಾಡಿಸೋದು ನಿಜನಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ವಿಕ್ರಮ್, ನೀನು ನನಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿದ್ದೀಯ, ನಾನು ಕೂಡ ನಿನಗೆ ಹೆಲ್ಪ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ಹಾಗಾದರೆ ಬೇತಾಳ, ನಾನು ನನ್ನ ಮನಸ್ಸಿಗೆ ಯಾವಾಗ ಹೇಳಬೇಕು ಅಂತ ಅನ್ಸುತ್ತೋ ಆವಾಗ ಹೇಳ್ತೀನಿ ಅಂತ ಹೇಳಿದಾಗ ಲಿಖಿತ ಹೇಳ್ತಾಳೆ, ವಿಕ್ರಮಣ್ಣ, ನೀವು ನಿಜವಾಗ್ಲೂ ಯಾರನ್ನಾದರೂ ಇಷ್ಟಪಡ್ತಿರೋದು ನಿಜ ಅಂತ ಹೇಳಿ ನಾನು ತಿಳ್ಕೊಳ್ಬೇಕು. ಹಾಗಾದರೆ ಅದನ್ನು ಟೆಸ್ಟ್ ಮಾಡೋಕ್ಕೋಸ್ಕರ ನಾನು ನಿಮಗೊಂದು ಟಾಸ್ಕ್ ಕೊಡ್ತೀನಿ, ಅದರಲ್ಲಿ ನೀವು ಪಾಸ್ ಆದರೆ ನೀವು ನಿಜವಾಗ್ಲೂ ಯಾರನ್ನೋ ಇಷ್ಟಪಡ್ತಿದ್ದೀರಾ ಅಂತ ಅರ್ಥ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ಹಾಗಾದರೆ ಏನು ಹೇಳು ಅಂತ ಹೇಳಿದಾಗ ಲಿಖಿತ ಹೇಳ್ತಾಳೆ, ಸರಿ ಇವಾಗ ನೀನು ವೇದನೆ ನಿನ್ನ ಲವ್ವರ್ ಅಂತ ಅನ್ಸ್ಕೊಂಡು ನೀನು ವೇದನಿಗೆ ಒಂದು ಕವಿತೆ ಮೂಲಕ ಪ್ರಪೋಸ್ ಮಾಡಬೇಕು ಅಂತ ಹೇಳ್ತಾಳೆ. ಆವಾಗ ವೇದನಿಗೆ ಶಾಕಾಗಿ ಹೇಳ್ತಾಳೆ, ಏನು ಹೇಳ್ತಿದ್ಯಾ ಲಿಖಿತ ನೀನು ಅಂತ ಹೇಳಿದಾಗ, ತಮಾಷೆ ವೇದಾನ, ಹೀಗೆ ತಮಾಷೆ ನಿನ್ನನ್ನೇ ಲವ್ವರ್ ಅಂತ ಅಂದ್ಕೊಂಡು ಪ್ರಪೋಸ್ ಮಾಡಲಿಕ್ಕೆ ಹೇಳಿದ್ದು ಅಷ್ಟೇ, ಅವ್ನು ಹೇಗೆ ಕವಿತೆ ಮೂಲಕ ಪ್ರಪೋಸ್ ಮಾಡ್ತೀನಿ ಅಂತ ನೋಡುವ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರಿ ಹಾಗಾದರೆ ವಿಕ್ರಮ್ ಏನು ಮಾಡ್ತೀಯಾ, ನೀವೊಂದು ವೇಳೆ ಕವಿತೆ ಹೇಳಿಲ್ಲ ಅಂತ ಹೇಳಿದರೆ ನಮಗೆ ಟ್ರೀಟ್ ಕೊಡಿಸ್ಬೇಕು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ನಾನು ಕವಿತೆನೇ ಹೇಳ್ತೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾನೆ. ನಂತರ ಕವಿತೆ ಹೇಳಿ ಆದಮೇಲೆ ವಿಕ್ರಮ್ ವೇದನಿಗೆ I love you Betala, I love you Veda ಅಂತ ಹೇಳಿ ಪ್ರಪೋಸ್ ಮಾಡ್ತಾನೆ. ಆವಾಗ ವೇದನಿಗೆ ತುಂಬ ಶಾಕಾಗಿ ಹೇಳ್ತಾಳೆ, ಏನು ವಿಕ್ರಮ್ ಏನು ಮಾಡ್ತಿದ್ದೀಯಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀನು ತಾನೇ ಹೇಳಿದ್ದು ಪ್ರಪೋಸ್ ಮಾಡಬೇಕು, ನಿನ್ನನ್ನೇ ವೇದನೆ ನನ್ನ ಲವರ್ ಅಂತ ಅಂದ್ಕೊಂಡು ಪ್ರಪೋಸ್ ಮಾಡಬೇಕು ಅಂತ ಹೇಳಿದ್ರಿ ಅಲ್ವಾ, ನಾನು ಪ್ರಪೋಸ್ ಮಾಡಿದೆ ಅಷ್ಟೇ ಅಂತ ಹೇಳಿದಾಗ ವೇದವು ಹಾಗೆ ಅಂತ ಹೇಳಿ ನಗಾಡ್ತಾಳೆ. ಈ ಕಡೆ ವಿಶ್ವ ವೇದನ ಬಗ್ಗೆನೇ ಯೋಚನೆ ಮಾಡ್ತಾ ಹೇಳ್ತಿರ್ತಾನೆ, ನಾನು ವೇದವರ ಹಿಂದೆ ಮುಂದೆನೇ ಒಳ್ಳೆ ಪಿಶಾಚಿ ಥರ ಅಲಿತಾ ಇದ್ದೀನಿ, ಆದರೂ ಅವರಿಗೆ ನಾನು ಕಾಣಿಸ್ತಾನೆ ಇಲ್ವಲ್ಲ ವೇದನ ಮನೆಯವರಿಗೆ, ಅವಳಿಗೆ ಬೇರೆ ಹುಡುಗನ್ನ ನೋಡ್ತಿದ್ದಾರಲ್ಲ, ಅವರಿಗೆ ನಾನು ಏನು ಹೇಳಬೇಕು, ನಾನು ಅವ್ರನ್ನೇ ಮದುವೆ ಆಗಬೇಕು ಅಂತ ಹೇಳಿ ಇಷ್ಟೊಂದು ಕಾಯ್ತಾ ಇದ್ದೀನಿ, ಆದರೆ ನನ್ನ ನೋವು ನನ್ನ ಮನಸ್ಸಿನ ಭಾವನೆ ಯಾರಿಗೂ ಅರ್ಥನೇ ಆಗ್ತಾ ಇಲ್ವಲ್ಲ. ಅದು ಅಲ್ಲದೆ ಆ ವಿಕ್ರಮ್ ಬೇರೆ ವೇದವರ ಜೊತೆಯಲ್ಲೇ ಇದ್ದು ಜೊತೆಗೆ ಕೆಲಸ ಮಾಡ್ತಾ ಒಟ್ಟಿಗೆ ಖುಷಿ ಖುಷಿಯಾಗಿ ಸ್ನೇಹದಿಂದ ಇದ್ದಾರೆ. ಆ ವಿಕ್ರಮ್ ಎಲ್ಲಿ ವೇದವರ ಮನಸ್ಸನ್ನು ಗೆಲ್ತಾನೋ ಏನೋ ಅಂತೇಳಿ ಒಂದು ಕಡೆ ಟೆನ್ಷನ್, ಆದರೆ ಈ ಮನೆಯವರು ಮತ್ತೆ ವೇದವರಿಗೆ ಬೇರೆ ಹುಡುಗನ ನೋಡ್ತಿದ್ದಾರೆ, ಇದು ಇನ್ನೊಂದು ಕಡೆ ಟೆನ್ಷನ್, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿ ವಿಶ್ವ ತುಂಬಾ ಟೆನ್ಷನಲ್ಲಿ ಇರ್ತಾನೆ. ಈ ಕಡೆ ವಿಕ್ರಮ್ ಮತ್ತೆ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ಇವತ್ತು ಏನೇ ಆದರೂ ಸರಿ ನನ್ನ ಮನಸ್ಸಿನ ಎಲ್ಲ ಭಾವನೆಯನ್ನು ನಾನು ಬೇತಾಳನ ಹತ್ರ ಹೇಳ್ಕೊಳ್ಳೇಬೇಕು ಅಂತ ತಿಳ್ಕೊಂಡು ಮತ್ತೆ ಹೇಳ್ತಾನೆ, ಬೇತಾಳ ನೀನೇ ನನ್ನ ಮನದರಸಿ, ನೀನೇ ನನ್ನ ಒಡತಿ, ನೀನೇ ನನ್ನ ಮನಸ್ಸಿನ ರಾಣಿ, ನೀನೇ ನನ್ನ ಹೆಂಡತಿಯಾಗಿ ಬರುವ ವೇದ ಆಗಿರಬೇಕು. ನೀನಿಲ್ಲ ಅಂತ ಹೇಳಿದರೆ ನನಗೆ ಈ ಜೀವನವೇ ಇಲ್ಲ, ನೀನು ನನ್ನ ಬಾಳಲ್ಲಿ ಬಂದರೆ ನನ್ನ ಬಾಳು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ತುಂಬ ಸಲ ಯೋಚನೆ ಮಾಡಿದ್ದೆ. ಹಾಗಾಗಿ ನನ್ನ ಜೀವನಕ್ಕೆ ನೀನು ಕಾಲಿಡ್ತೀಯ, ನನ್ನ ಜೊತೆ ಹೆಜ್ಜೆ ಹಾಕ್ತೀಯ, ನನ್ನನ್ನು ಮದುವೆ ಆಗ್ತೀಯ ವೇದ ಅಂತ ಹೇಳಿ ವಿಕ್ರಮ್ ಕೇಳ್ತಾನೆ. ಆವಾಗ ವೇದನಿಗೆ ವಿಕ್ರಮ್ ಮಾತನ್ನು ಕೇಳಿ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.